ಬೆಳಗಾವಿ ಜಿಲ್ಲೆಯ ಸೌದತ್ತಿ ತಾಲೂಕಿನ ಕಲ್ಲಾಪುರ ಗ್ರಾಮದಲ್ಲಿ ನಡೀತಾ ಇರುವ ಕಲ್ಮೇಶ್ವರ ಜಾತ್ರೆಯ ಅಂಗವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ಹಾಗೂ ಕಲ್ಮೇಶ್ವರ ನಾಟ್ಯ ಸಂಘ ಕಲ್ಲಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಭವ್ಯವಾಗಿ ವೇದಿಕೆ ಗೆರಿಸಲಾದ ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಪ್ರೇಕ್ಷಕರ ಹೃದಯಾಗಿದ್ದಿದೆ ಕಲ್ಲಾಪುರ ಜಾತ್ರಾ ಮಹೋತ್ಸವದ ಮೂರನೇ ದಿನ ವೇದಿಕೆಯ ಮೇಲೆ ಬೆಳಕು ಬಣ್ಣಗಳ ಕಣ್ಮನ ಸೆಳೆಯುವ ವಿನ್ಯಾಸನಾದ ಸಂಕೇತದ ಭಕ್ತಿ ಮೇಳ ಮತ್ತು ಗ್ರಾಮೀಣ ಭಾವನೆಗಳ ಹಿರಿಮೆಯೊಂದಿಗೆ ಹೇಮರೆಡ್ಡಿ ಮಲ್ಲಮ್ಮನ ಹಂದರ ಜೀವಂತವಾಯಿತು ಮಲ್ಲಮ್ಮನ ಪಾತ್ರವನ್ನು ಹನುಮಂತ ಪೂಜಾರ್ ಅವರು ಪುರುಷನಾಗಿದ್ದರು ಕೂಡ ಅಪರೂಪದ ನಟನೆ ಹಾವಭಾವ ಮತ್ತು ಭಾವನಾತ್ಮಕ ತೀವ್ರತೆಯಿಂದ ಪ್ರೇಕ್ಷಕರ ಮನ ಕದ್ದರು

ಮುಂದುಟ್ಟು ಸುಖವಾಗಿ ಇರು ಬೇಕಲ್ಲದೆ ವ್ಯರ್ಥವಾಗಿ ಬರಲಾಡುವುದರಿಂದ ಪ್ರಯೋಜನವಿಲ್ಲ ತಾಯಿ ಮೈ ನೋ ಹಾಗೂ ಕಾರ್ನು ಋಗುವಿಟ್ಟು ಕಲೆಗೊಂಡಿದ್ದೀವಿ ನನ್ನಯ್ಯ ಕಸದಿಗ ಬಾಳ ಆಗಿರುವುದಿ ಈ ಅರಣ್ಯದಲ್ಲಿ ಕರಡಿಗಳ ತಾಪತ್ಯವಾದ್ರೂ ನೀವು ಯಾರು ಹುಟ್ಟಬಾರದ ಮಗಳೇ ನಮ್ಮಂತ ಯಾಚಕರು ಈ ಭೂಮಿ ಮೇಲೆ ಹುಟ್ಟಬಾರದು ತಾಯಿ ದೇಹಿ ಎಂದು ಕೈ ಕೈಬಳ್ಳಿ ಬೇಡುವ ರೋಗಿಗಂತ ಹಗುರಾದ ಭಿಕ್ಷಕರು ಹುಟ್ಟಬಾರದು ತಾಯಿ ನನ್ನ ದುರ್ದಶೆಯನ್ನು ಏನು ಹೇಳಲಿ ಈ ದಿವಸ ಹಸಿದು ನಿನ್ನ ಮಾವನ ಮಳೆಗೆ ಊಟಕ್ಕೆಂದು ಹೋಗಿದ್ದಳು ಅಪ್ಪ ನನ್ನ ಹೇಮರೆಡ್ಡಿಯ ಮಾ ಅಷ್ಟಕ್ಕೆ ನಿನ್ನ ಹತ್ತಿ ನದಿಯೆಲ್ಲರೂ ನನ್ನ ಅವರ ತಿಳಿಗೆ ಏನೇ ಕಣದಿಂದ ಮಾಡಿದ ತಪ್ಪನ್ನು ನನ್ನ ಗುರುಗಳಿಗೆ